ನಮಸ್ತೆ. ಓದ್ತಾ ಇರುವಂತಹ ಪುಸ್ತಕದ ಹೆಸರು ಒತ್ತಡ ಮುಕ್ತ ಜೀವನಕ್ಕೆ ನೂರ ಒಂದು ಮ್ಯಾಜಿಕ್ ಮಂತ್ರಗಳು. ಬರ್ದಿರೋದು ಶ್ವೇತಾ ಬಿ ಸಿ ಅವರು, ಡಾಕ್ಟರ್ ಶ್ವೇತಾ ಬಿ ಸಿ ಅವರು. ಬನ್ನಿ ಮುಂದಿನ ಚಾಪ್ಟರ್ ಯಾವುದು ನೋಡೋಣ. ಚಾಪ್ಟರ್ ಹೆಸರು ಮನುಷ್ಯ ಸಂಬಂಧಗಳಿಗೆ ಸಂಬಂಧಗಳಿಗಿರಲಿ ಮನುಷ್ಯ ಸಂಬಂಧಗಳಿಗಿರಲಿ ನಿಮ್ಮ ಸಕ್ರಿಯ ನಿಲುವು. ಮನುಷ್ಯ ಸಂಬಂಧಗಳು ಅಂದ್ರೆ ನಾವೆಲ್ಲರೂ ಕೂಡ ಒಬ್ರೊಬ್ರ ಜೊತೆಗೆ ಸಂಬಂಧಗಳನ್ನ ಇಟ್ಕೋಬೇಕು ಅಂದ್ರೆ ಒಂದು ಸಕ್ರಿಯ ನಿಲುವನ್ನ ಹೊಂದಿರಬೇಕು ಅಂತ ಹೇಳ್ತಿದ್ದಾರೆ. ಹಾಗಂದ್ರೆ ಏನು ಅನ್ನೋದನ್ನ ನಾವ್ ಈ ಒಂದು ಚಾಪ್ಟರ್ ಅಲ್ಲಿ ನೋಡ್ತಾ ಹೋಗೋಣ. ಜನರು ಹಾಗೆ ಸುಮ್ನೆ ನಿಮ್ ಜೊತೆ ಬರ್ಬೇಕು ಅಂತ ನಿರೀಕ್ಷೆ ಮಾಡ್ಬೇಡಿ. ಹಾ, ತುಂಬಾ ಜನಕ್ಕೆ ಇದೊಂದು ಭ್ರಮೆ ಇದೆ. ಏನ್ ಗೊತ್ತಾ, ಯಾವ್ದಾದ್ರು ಫಂಕ್ಷನ್ಗೆ ಹೋದ್ರೆ ಎಲ್ಲರೂ ನಮ್ಮನ್ನ ಗುರ್ತಿಸ್ಬೇಕು, ಅವ್ರಾಗ ಅವರೇ ನಮ್ಮನ್ನ ಬಂದು ಮಾತಾಡಿಸ್ಬೇಕು, ಅವರೇ ನನ್ಗೆ ರೆಸ್ಪೆಕ್ಟ್ ಮಾಡ್ಬೇಕು, ಆ ನಾನ್ ಕರ್ ನಾವು ಫಂಕ್ಷನಿಗೆ ಕರೆದ ತಕ್ಷಣ ಎಲ್ರೂ ಬಂದ್ಬಿಡ್ಬೇಕು, ಜನ ನನ್ ಜೊತೆಲಿ ಬರ್ಬೇಕು ಅನ್ನೋ ನಿರೀಕ್ಷೆ ನಾರ್ಮಲಿ ಎಲ್ಲರಿಗೂ ಇರುತ್ತೆ. ಆದ್ರೆ ನಾವಿಲ್ಲಿ ಯೋಚನೆ ಮಾಡ್ಬೇಕಾಗಿರೋದು, ಅವರು ನಮ್ ಜೊತೆ ಹೊಂದ್ಕೊಬೇಕು, ಅವರು ನಮ್ಗೆ ಗೌರವ ಕೊಡ್ಬೇಕು ಅಂತ ಮಾತ್ರ ಯೋಚನೆ ಮಾಡೋದಲ್ಲ. ನಾವು ಅದೇ ರೀತಿಯಾದಂತಹ ವೈಬ್ರೇಷನ್ಸ್, ಅದೇ ರೀತಿಯಾದಂತಹ ಸಂಬಂಧವನ್ನ ನಾವು ಅವ್ರ ಜೊತೆಗೆ ಇಟ್ಕೋಬೇಕು. ಆಗ ಮಾತ್ರ ಎಲ್ಲಾರು ನಮ್ ಜೊತೆಗೆ ಬರ್ತಾರೆ. ನಮ್ ಜೊತೆಗೆ ಯಾ ನಾನ್ ಯಾರಿಗೂ ಏನು ಮಾಡಲ್ಲ, ನನಗೆಲ್ಲ ಮಾಡ್ಬೇಕು ಅಂತ ಅಂದ್ರೆ ಆ ನಿರೀಕ್ಷೆಗಳನ್ನ ಇಟ್ಕೋಬೇಡಿ ಸಂಬಂಧಗಳಲ್ಲಿ ಅಂತ ಹೇಳ್ತಿದ್ದಾರೆ. ನಿಮ್ ಜೊತೆ ಹೊಂದ್ಕೋಬೇಕು ಅನ್ನೋ ಜವಾಬ್ದಾರಿಯನ್ನ ಬೇರೆಯವ್ರ ಮೇಲೆ ಹಾಕ್ಬೇಡಿ. ಅಂದ್ರೆ ಈಗ ಯಾವುದೇ ಸಂಬಂಧ ಆಗಿರ್ಲಿ, ಅದು ಗಂಡ ಹೆಂಡತಿ ಸಂಬಂಧ ಆಗಿರ್ಲಿ, ಅಪ್ಪ ಅಮ್ಮ ಆಗಿರ್ಲಿ, ಯಾರೇ ಆಗಿರ್ಲಿ, ನನಗ್ ಅವ್ರು ಅಡ್ಜಸ್ಟ್ ಆಗ್ಬೇಕು ಅಂತ ನೀವ್ ಅನ್ಕೊಳ್ಳೋದಲ್ಲ. ಓಕೆ, ನಿಮ್ ಜೊತೆ ಅವ್ರು ಅಡ್ಜಸ್ಟ್ ಆಗ್ಬೇಕು ಅನ್ನೋ ರೆಸ್ಪಾನ್ಸಿಬಿಲಿಟಿನ ನೀವು ಬೇರೆಯವ್ರ ಮೇಲೆ ಹಾಕ್ಬೇಡಿ. ನಿಮ್ಮ ಸಂಬಂಧಗಳನ್ನ ನೀವ್ ಹೇಗೆ ಸುಧಾರಿಸ್ಬೇಕು ಅನ್ನೋದನ್ನ ಫಸ್ಟು ನೀವು ತಿಳ್ಕೊಳ್ಳಿ. ಹಾಗೆ ವಿಶ್ಲೇಷಿಸಲು ಸಮಯ ತಗೊಳ್ಳಿ. ಒಬ್ರು ನನ್ ಜೊತೆ ಹೊಂದ್ಕೊಬೇಕು ಅಂತ ಅಂದ್ರೆ, ಆ ವ್ಯಕ್ತಿ ನನ್ ಜೊತೆ ಹೊಂದ್ಕೋಬೇಕು ಅಂತಂದ್ರೆ ನಾನು ಅವ್ರನ್ನ ಹೊಂದಿಸ್ಕೊಳ್ಳೋ ಹಾಗೆ ನಾನೇನ್ ಮಾಡ್ಬೇಕು ಅಂತ ಸ್ವಲ್ಪ ಸಮಯ ತಗೊಂಡು ವಿಶ್ಲೇಷಣೆ ಮಾಡಿ, ಅನಲೈಸ್ ಮಾಡಿ, ಆಗ ನಿಮಗ್ ಗೊತ್ತಾಗುತ್ತೆ. ಹಾಗೆ ಯಾರೊಂದಿಗೂ ಅರ್ಥಪೂರ್ಣ ಸಂಪರ್ಕಗಳನ್ನು ಪೂರ್ವಭಾವಿಯಾಗಿ ನಿರ್ಮಿಸಲು ಒಂದು ಉತ್ತಮ ಮಾರ್ಗವೆಂದರೆ ಅವರು ಏನನ್ನು ಇಷ್ಟಪಡುತ್ತಾರೆ ಎಂಬುದರ ಬಗ್ಗೆ ಆಸಕ್ತಿ ವಹಿಸಿ. ನಿಮ್ಮನ್ನ ಜನ ಇಷ್ಟಪಡ್ಬೇಕು ಅಂದ್ರೆ ಜನಕ್ಕೆ ಏನ್ ಇಷ್ಟ ಆಗುತ್ತೆ ಅದನ್ನ ನೀವು ಕೊಡಿ, ಆಗ ಜನ ನಿಮ್ಮನ್ನ ಇಷ್ಟಪಡ್ತಾರೆ. ಅಂದ್ರೆ ಸಂಬಂಧ. ಫಾರ್ ಎಕ್ಸಾಂಪಲ್, ನನ್ ನನ್ ನಮ್ಮ ಅತ್ತೆ ನನ್ನ ಇಷ್ಟಪಡ್ಬೇಕು, ನನ್ನ ಸೊಸೆ ನನ್ಗೆ ಇಷ್ಟಪಡ್ಬೇಕು, ನನ್ನ ಅತ್ತಿಗೆ ನನ್ಗೆ ಇಷ್ಟಪಡ್ಬೇಕು, ನನ್ನ ಅಣ್ಣ ನಂಗೆ ಇಷ್ಟಪಡ್ಬೇಕು, ನಮ್ಮ ಅಪ್ಪ ಅಮ್ಮ ನಂಗೆ ಇಷ್ಟಪಡ್ಬೇಕು, ನನ್ನ ಮಕ್ಳು ನನ್ಗೆ ಇಷ್ಟಪಡ್ಬೇಕು, ನನ್ನ ಗಂಡ ಇಷ್ಟಪಡ್ಬೇಕು, ನನ್ನ ಹೆಂಡತಿ ಇಷ್ಟಪಡ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಆ ವ್ಯಕ್ತಿ ಏನನ್ನು ಇಷ್ಟಪಡ್ತಾರೆ ಅದನ್ನ ನಾವು ಕ್ರಿಯೇಟ್ ಮಾಡಿ ಕೊಟ್ರೆ ಆ ವ್ಯಕ್ತಿ ನಮ್ಮನ್ನು ಇಷ್ಟಪಡ್ತಾರೆ. ಆ ವ್ಯಕ್ತಿಯನ್ನ ನಾವು ಇಷ್ಟಪಡೋದು ಅಂದ್ರೆ ಆ ವ್ಯಕ್ತಿಗೆ ಬೇಕಾಗಿರುವಂಥದ್ದನ್ನ ಕ್ರಿಯೇಟ್ ಮಾಡಿ ಕೊಡೋದು. ನಂಗೆ ರೀಸೆಂಟಾಗಿ ಒಬ್ರಿಗೆ ನಾನು ಹೇಳ್ತಾ ಇದ್ದೆ, ಅಡ್ಜಸ್ಟ್ ಆಗ್ತಾ ಇಲ್ಲ ನಮ್ಮ ರಿಲೇಶನ್ಶಿಪ್ ಅಂತ ಮಾತಾಡ್ತಾ ಇದ್ರು. ಅವ್ರಿಗೆ ನಾನು ಹೇಳ್ದೆ, ನನಗೆ ಪ್ರೀತಿ ಕೊಡ್ತಾ ಇಲ್ಲ ನನ್ನ ಹಸ್ಬೆಂಡ್, ನನಗೆ ಪ್ರೀತಿ ಕೊಡ್ತಾ ಇಲ್ಲ ನನ್ನ ಹಸ್ಬೆಂಡ್ ಅಂತ ಕಂಪ್ಲೇಂಟ್ ಮಾಡ್ತಾ ಇದ್ರು. ನಾನು ಅವ್ರಿಗೆ ಹೇಳ್ದೆ, ಅವ್ರ ಹತ್ರ ಇಲ್ದೇ ಇರೋದನ್ನ ನಿಮ್ಗೆ ಹೇಗ್ರಿ ಕೊಡೋಕ್ಕಾಗತ್ತೆ ಅಂತ ಕೇಳ್ದೆ. ಅದೆಂಗೆ ಮೇಡಮ್ ಅಂದ್ರು. ನಿಮಗೆ ನಿಜವಾಗ್ಲೂ ನಿಮ್ಮ ಹಸ್ಬೆಂಡಿಂದ ಪ್ರೀತಿ ಬೇಕು ಅಂದ್ರೆ ಪ್ರೀತಿ ಕೊಡಿ ಪ್ರೀತಿ ಕೊಡಿ ಅಂತ ಕೇಳಬೇಡಿ, ಅವ್ರನ್ನ ಅವರು ಪ್ರೀತಿಸೋ ಹಾಗೆ ನೀವೇನಾದ್ರೂ ಮಾಡಿ. ಎಲ್ಲಿ ನೀವು ಅವ್ರ ಪ್ರೀತಿಯನ್ನ ಕಿತ್ಕೊಂಡಿದ್ದೀರಾ ಅಂತ ಅನ್ನಿಸ್ತಾ ಇದೆ, ಸ್ವಲ್ಪ ಯೋಚನೆ ಮಾಡಿ, ವಿಶ್ಲೇಷಣೆ ಮಾಡಿ. ಅವ್ರು ಯಾವುದು ನಿಮಗೆ ಪದೇ ಪದೇ ಹೇಳ್ತಾರೆ ಇದನ್ನ ಮಾಡ್ಬೇಡ, ಹಿಂಗಿರ್ಬೇಡ ಅಂತ ಯಾವ್ದನ್ನ ಹೇಳ್ತಾರೆ ಗಮನ ಕೊಡಿ. ನಿಮಗೆ ಆ ಸಂಬಂಧ ಮುಖ್ಯ ಆದ್ರೆ ಅದ್ರಲ್ಲಿ ನೀವು ಸ್ವಲ್ಪ ಬದಲಾಗಿ, ನೀವು ಅವರಿಗೆ ಅವರನ್ನ ಪ್ರೀತಿಸೋ ಹಾಗೆ ಮಾಡಿ, ಅವ್ರ ಹತ್ರ ಪ್ರೀತಿನ ಕ್ರಿಯೇಟ್ ಮಾಡಿ, ನಿಮ್ಮ ಮೇಲೆ ಪ್ರೀತಿನ ಕ್ರಿಯೇಟ್ ಮಾಡಿಸ್ಕೊಂಬೇಡಿ, ಅವ್ರನ್ನ ಅವ್ರು ರೆಸ್ಪೆಕ್ಟ್ ಮಾಡೋ ಹಾಗೆ ಮಾಡಿ, ಅವ್ರಿಗೆ ಅವ್ರ ಮೇಲೆ ಗೌರವ ಬರೋ ಹಾಗೆ ನೀವು ಮಾಡಿ. ಆಗ ಅವರು ನಿಮ್ಮನ್ನ ಗೌರವಿಸ್ತಾರೆ, ಅವರು ನಿಮ್ಗೆ ಪ್ರೀತಿನ ಕೊಡ್ತಾರೆ ಅಂತ. ಹಾಗೇನೆ ನಾವು ಇಲ್ಲಿ ನಮ್ಮ ಜೊತೆ ಸಂಬಂಧಗಳು ಚೆನ್ನಾಗಿರ್ಬೇಕು ಅಂದ್ರೆ ಆ ಸಂಬಂಧದಲ್ಲಿ ನಾವು ಅವ್ರಿಗೆ ಒಂದು ಡಿಗ್ನಿಟಿ ಕ್ರಿಯೇಟ್ ಮಾಡ್ಕೊಡ್ಬೇಕು. ತುಂಬಾ ಇಂಪಾರ್ಟೆಂಟ್ ಇದು. ವ್ಯಕ್ತಿಗಳಲ್ಲಿ ವ್ಯಕ್ತಿಯಲ್ಲಿರೋ ಒಳ್ಳೇದನ್ನ ಗುರುತಿಸಿ ಅವ್ರ ಬಗ್ಗೆ ಅವ್ರಿಗೆ ಹೆಮ್ಮೆ ಪಡಿಸೋದಿದೆಯಲ್ಲ, ಅದು ಎಷ್ಟು ಖುಷಿ ಕೊಡುತ್ತೆ ಗೊತ್ತಾ? ನೀವು ಮಾಡಿ ನೋಡಿ, ನಿಜವಾಗ್ಲೂ ಖುಷಿ ಕೊಡುತ್ತೆ. ನಮ್ಗೆ ಎಷ್ಟು ಹೆಮ್ಮೆ ಅನ್ಸುತ್ತೆ ಅಂದ್ರೆ, ಓ ಸೋ ನೈಸ್, ನಾವು ಅವ್ರನ್ನ ಪ್ರೀತಿಸೋದಲ್ಲ ಅವ್ರನ್ನ ಅವರೇ ಪ್ರೀತಿಸೋ ಹಾಗೆ ಮಾಡೋದಿದೆಯಲ್ಲ, ಅದು ನೆಕ್ಸ್ಟ್ ಲೆವೆಲ್. ಸೊ ಅದನ್ನ ನೀವು ಫೀಲ್ ಮಾಡಿ ಆಯ್ತಾ, ಹೇಳ್ತೇನೆ ಹೆಂಗ್ ಮಾಡ್ಬೋದು ಅಂತ. ಸೊ ಇದನ್ನ ನೀವು ಮಾಡಿ, ಆವಾಗ ಸಂಬಂಧಗಳನ್ನ ಉಳಿಸ್ಕೊಳ್ಳೋ ಟೆನ್ಷನ್ನೇ ಬೇಡ, ಸಂಬಂಧ ಉಳಿಯತ್ತೆ. ಸೊ ಇದು ಆಮೇಲೆ ಯಾವತ್ತೇ ಆಗ್ಲಿ ಸಂಬಂಧಗಳಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿ ಅವ್ರ ಮಾತುಗಳನ್ನ ಸರಿಯಾಗಿ ಆಲಿಸಿ ಕೇಳಿಸ್ಕೊಳ್ಳಿ, ಸರಿಯಾಗಿ ಕೇಳಿಸ್ಕೊಳ್ಳಿ. ಅವ್ರ ಬಗ್ಗೆ ತೀರ್ಪು ನೀಡಕ್ ಹೋಗ್ಬೇಡಿ, ಅವ್ರ ಬಗ್ಗೆ ಜಡ್ಜ್ಮೆಂಟ್ ಕೊಡಕ್ ಹೋಗ್ಬೇಡಿ. ಅವರ ವ್ಯಕ್ತಿತ್ವವನ್ನ ಕುತೂಹಲವಾಗಿ ಸ್ವೀಕರಿಸಿ, ಅವರ ಡಿಫ್ರೆನ್ಸ್ ಒಪಿನಿಯನ್ ಏನ್ ಬೇರೆ ಬೇರೆ ಬರ್ತಿರುತ್ತೆ ಅದನ್ನ ನೀವು ಕುತೂಹಲವಾಗಿ ಸ್ವೀಕರಿಸಿ. ಸ್ನೇಹ ಸಂಬಂಧಗಳು ಇದ್ರೆ, ಫ್ರೆಂಡ್ಶಿಪ್ ಆ ಥರ ಸ್ನೇಹ ಸಂಬಂಧ ಇದ್ರೆ ನಿಮ್ಮ ಒಡನಾಟ ಅತ್ಯುತ್ತಮವಾಗಿರ್ಲಿ. ಅಂದ್ರೆ ನಿಮ್ ಜೊತೆ ಮಾತಾಡಕ್ಕೆ ಅವ್ರಿಗೆ ಎನರ್ಜಿ ಡ್ರೈ ಆಗ್ಬಾರ್ದು, ನಿಮ್ ಜೊತೆ ಮಾತಾಡಕ್ಕೆ ಅವ್ರಿಗೆ ಖುಷಿ ಆಗ್ಬೇಕು. ಆ ಥರ ಎನರ್ಜಿ ನೀವು ಕ್ರಿಯೇಟ್ ಮಾಡಿ, ಆಗ ಆ ಸಂಬಂಧ ಕೊನೆವರೆಗೂ ಇರುತ್ತೆ. ನೀವು ಎದುರುಗಡೆ ಇರೋ ವ್ಯಕ್ತಿಯ ಎನರ್ಜಿನ ಡ್ರೈ ಮಾಡಿಸ್ತಾ ಇದ್ರೆ, ಯಾವಾಗಲೂ ನೆಗೆಟಿವ್ ಮಾತಾಡೋದು, ಯಾವಾಗಲೂ ಡಲ್ ಆಗಿರೋದು, ಯಾವಾಗಲೂ ಬೇಡವಾಗಿರೋದು ಮಾತಾಡೋದು, ಒಂದು ರೀತಿ ಎದುರುಗಡೆ ಇರೋ ವ್ಯಕ್ತಿಗೆ ನಿಮ್ಗೆ ಗೊತ್ತಿಲ್ಲದೆ ಆ ವೈಬ್ರೇಷನ್ ನೀವು ಕಳಿಸ್ತಾ ಇದ್ರೆ ಆಟೋಮೆಟಿಕ್ ಆಗಿ ಆ ವ್ಯಕ್ತಿಗೆ ನಮ್ಮ ಜೊತೆಲಿ ಇರೋಕೆ ಆಗಲ್ಲ. ಅವರು ಡಿಸೈಡ್ ಮಾಡೋದಲ್ಲ, ಫ್ರೀಕ್ವೆನ್ಸಿ ಸೆಟ್ ಆಗಲ್ಲ. ಆಗ ಅವರು ನಮ್ಮನ್ನು ಬಿಟ್ಟೋಗೋ ಸಾಧ್ಯತೆ ಇರುತ್ತೆ. ಖಿನ್ನತೆ ಜಾಸ್ತಿ ಆಗ್ಬಿಡುತ್ತೆ. ಸೊ ಡಿಪ್ರೆಷನ್ ವಿಚಾರಗಳನ್ನೇ ಜಾಸ್ತಿ ಮಾತಾಡಬೇಡಿ, ಆದಷ್ಟು ಬೆಸ್ಟ್ ಥಿಂಗ್ಸ್ನ ಮಾತಾಡಿ. ಯಾಕಂದರೆ ನೀವು ಪ್ರೀತಿ ಸ್ಪ್ರೆಡ್ ಮಾಡಿದಷ್ಟು ಪ್ರೀತಿ ಹೆಚ್ಚಾಗತ್ತೆ ಅಲ್ವಾ? ಸೊ ಹಾಗಾಗಿ ಸಂಬಂಧಗಳನ್ನು ಉಳಿಸ್ಕೋಬೇಕು ಅನ್ನೋದು ಒಬ್ಬರ ಮೇಲೆ ಹೊರೆ ಹಾಕಬೇಡಿ, ಅದಕ್ಕೆ ನಿಮ್ಮದು ಜವಾಬ್ದಾರಿ ಇದೆ ಅಂತ ಹೇಳ್ತಿದ್ದಾರೆ. ಸೊ ಈಗ ಹೆಂಗೆ ನಾವು ಇನ್ನೊಬ್ಬರ ಮೇಲೆ ಪ್ರೀತಿನ ಕ್ರಿಯೇಟ್ ಮಾಡ್ಬೋದು ಅಂತ ಸುಮ್ಮನೆ ಚಿಕ್ಕದಾಗಿ ನಾನು ಹೇಳ್ತೀನಿ. ಫಾರ್ ಎಕ್ಸಾಂಪಲ್, ಈಗ ಈಗ ನನ್ನ ಹಸ್ಬೆಂಡ್ ಅನ್ಕೊಳ್ಳೋಣ. ಸೊ ಎಲ್ಲೋ ಹೋಗಿರ್ತೀವಿ. ಈಗ ನನಗೆ ಗೊತ್ತಿರುವಂತಹ ಒಂದು ಮೀಟಿಂಗಿಗೆ ಹೋಗಿರ್ತೀನಿ ನಾನು, ಆಯಿತಾ? ಓಕೆ, ಈಗ ಈಗ ಫಾರ್ ಎಕ್ಸಾಂಪಲ್ ನಾನು ಯಾವುದೋ ಒಂದು ಬುಕ್ ರಿಲೀಸ್ಗೆ ಹೋಗಿದ್ದೆ. ಅವರೆಲ್ಲರೂ ನನಗೆ ಪರಿಚಯ, ಆಯಿತಾ? ಸೊ ಎಲ್ಲರೂ ನನ್ನ ಮಾತಾಡಿಸ್ತಾ ಇದ್ರು, ಬರ್ ಬಂದು ಮಾತಾಡಿಸ್ತಾ ಇದ್ರು. ಸೊ ಆ ಸಮಯದಲ್ಲಿ ನನ್ನ ಹಸ್ಬೆಂಡ್ ನನ್ನ ಜೊತೆಲಿ ಬಂದಿದ್ರು. ಅವ್ರಿಗೆ ಏನು ಅನ್ಸುತ್ತೆ, ಆಬ್ವಿಯಸ್ಲಿ ಓಕೆ ಇದು ಅವಳ ಪ್ರೋಗ್ರಾಮು ಅವಳದು, ಆ ಥರ ಎಲ್ಲೂ ಅವ್ರಿಗೆ ಫೀಲ್ ಬರಬಾರ್ದು ಅಂದ್ಬಿಟ್ಟು ನಾನು ಏನು ಮಾಡ್ತಿದ್ದೆ, ಅವ್ರನ್ನೇ ಕರ್ಕೊಂಡು ಮುಂದಕ್ಕೆ ಅವ್ರನ್ನೇ ಮುಂದಕ್ಕೆ ಬಿಟ್ಟು ಬಿಟ್ಟು ನಾನು ಅವರಿಂದ ಹೋಗೋದು, ಅವ್ರೆಲ್ಲಿ ಕುತ್ಕೋತಾರಲ್ಲೋ ಕುತ್ಕೊಳ್ಳೋದು. ಅಂದರೆ ಅವ್ರಿಗೆ ಪ್ರಿಯಾರಿಟಿ ಕೊಡೋದು ಫಸ್ಟು, ನೀನು ಫಸ್ಟ್ ಪ್ರಿಯಾರಿಟಿ ಅಂತ. ಅವಾಗ ಅವರಿಗೆ ಒಂದು ರೀತಿ ಗೌರವ ಬರುತ್ತೆ, ಓ ನನ್ನ ಕೇಳ್ತಾ ಇದ್ದಾಳೆ, ನನ್ನ ನನಗೆ ಒಂದು ಸ್ಪೇಸ್ ಮಾಡ್ತಾ ಇದ್ದಾಳೆ ಅಂತ ಅವ್ರ ಮೇಲೆ ಅವರಿಗೆ ಕ್ರಿಯೇಟ್ ಆಗುತ್ತೆ. ಅವಾಗ ಅವ್ರು ನಮ್ಮನ್ನು ಕೇರ್ ಮಾಡೇ ಮಾಡ್ತಾರೆ. ಅಂದರೆ ಎಲ್ಲಾದರೂ ಹೋದಾಗ ನಾವು ಅವ್ರ ಬಗ್ಗೆ ಅವ್ರಿಗೆ ಲವ್ ಕ್ರಿಯೇಟ್ ಆಗೋ ಥರ, ಇಲ್ಲ ಇವರು ಲೈಕ್ ಅವ್ರು ಬಂದಿದ್ದಕ್ಕೆ ನನಗೆ ಬರೋಕ್ಕಾಯ್ತು, ಈ ಥರ ಅವ್ರ ಮೇಲೆ ಅವ್ರಿಗೆ ಹೆಮ್ಮೆ ಬರೋ ಹಾಗೆ ನಾವು ಮಾಡುವಂಥದ್ದು. ಆ್ಯಂಡ್ ಎಲ್ಲಾದರೂ ಹೋದಾಗ ಈಗ ದುಡ್ಡು ಲೇಡೀಸ್ಗಳು, ಓಕೆ, ಇದೆಲ್ಲ ಸ್ವಲ್ಪ ಚಿಕ್ಕ ಚಿಕ್ಕ ಸೆನ್ಸಿಟಿವ್ ವಿಚಾರಗಳು. ಸಿ, ಎಲ್ಲ ಹಸ್ಬೆಂಡ್ ವೈಫು ಅಂತ ಅಲ್ಲ, ಕೆಲವು ಹಸ್ಬೆಂಡ್ಗಳಿಗೆ ಎಲ್ಲರ ಮುಂದೆ ದುಡ್ಡನ್ನ ಅವರೇ ಕೊಡಬೇಕು ಅನ್ನೋ ಒಂದು ಮೇಲ್ ಡಾಮಿನೇಷನ್ ಇರುತ್ತೆ. ಈಗೋ ಹರ್ಟ್ ಮಾಡಬಾರ್ದು. ಸೊ ಲೇಡೀಸ್ ಎಲ್ಲರ ಮುಂದೆ ಹೋಗ್ಬಿಟ್ಟು ನೀವು ದುಡ್ಡು ತಕ್ಕೊಡ್ಬೇಡಿ, ಅದನ್ನು ಹಸ್ಬೆಂಡ್ ಬೈ ಹಸ್ಬೆಂಡ್ ಕೈಲಿ ಕೊಡಿ. ಹಸ್ಬೆಂಡ್ ಹತ್ರ ದುಡ್ಡಿಲ್ಲ ಅಂದರೆ ನೀವು ಹಸ್ಬೆಂಡ್ ಕೈಲಿ ದುಡ್ಡು ಕೊಡಿ, ಮುಂಚೆನೇ ಕೊಡಬೇಕು, ಜನರ ಮುಂದೆ ಅಲ್ಲ, ಮನೇಲೇ ಕೊಟ್ಟಿರಬೇಕು. ತಗೋ ಇಷ್ಟು ದುಡ್ಡು ಇಟ್ಕೊಂಡಿರು, ಅಲ್ಲಿ ಖರ್ಚು ಮಾಡೋಕ್ಕೆ ಬೇಕಾಗತ್ತೆ ನಿನಗೆ ಅಂತ. ಅವರಿಗೆ ದುಡ್ಡು ಖರ್ಚು ಮಾಡೋಕ್ಕೆ ಬಿಡಿ. ಆಗ ಅವ್ರಿಗೆ ಅವ್ರ ಮೇಲೆ ಒಂದು ರೆಸ್ಪೆಕ್ಟ್ ಬರುತ್ತೆ, ಎಲ್ಲರ ಮುಂದೆ ಒಂದು ರೆಸ್ಪೆಕ್ಟ್ ಬರುತ್ತೆ. ಆಗ ಅವರು ಖಂಡಿತ ಪ್ರೀತಿ, ಅವ್ರ ಮೇಲೆ ಅವ್ರಿಗೆ ಪ್ರೀತಿ ಬಂದಾಗ ಅವ್ರು ನಿಮಗೆ ಪ್ರೀತಿ ಕೊಟ್ಟೇ ಕೊಡ್ತಾರೆ. ಈ ರೀತಿ ನಾವು ಕ್ರಿಯೇಟ್ ಮಾಡಬೇಕಾಗಿರೋದು. ಜನರ ಮುಂದೆ ಹೋಗ್ಬಿಟ್ಟು ನಾನು ಕೊಡ್ತೀನಿ ಬಿಡು ದುಡ್ಡನ್ನ ಅಂತ ತಕ್ಕೊಡೋದಲ್ಲ. ಆ್ಯಂಡ್ ಅಫ್ಕೋರ್ಸ್ ಗಂಡ ಹೆಂಡತಿ ಇದ್ದಾಗ ನೀವು ಹೇಗಾದರೂ ಇರಿ, ಬಟ್ ಪೀಪಲ್ ಅಂತ ಬಂದಾಗ ಅಬ್ಸರ್ವ್ ಮಾಡಿ, ನಿಮ್ಮ ಹಸ್ಬೆಂಡ್ ಗೌರವನ ಕ್ರಿಯೇಟ್ ಮಾಡಿ, ನಿಮ್ಮ ಹಸ್ಬೆಂಡ್ಗೆ ಆ ಲವ್ನ ಕ್ರಿಯೇಟ್ ಮಾಡಿಕೊಡಿ.
ಇಬ್ರು ನೋಡ್ಕೊಬೇಕು, ಹೆಂಡತಿಗೆ ಏನು ಅವಶ್ಯಕತೆ ಇದೆ, ಗಂಡಂಗೆ ಏನು ಅವಶ್ಯಕತೆ ಇದೆ. ಸಿ, ಹೆಂಡತಿ ಏನು ಇಷ್ಟಪಡ್ತಾರೆ ಗೊತ್ತಾ? ವುಮನ್ ಸೈಕಾಲಜಿ ಹೌದೋ ಇಲ್ವೋ ಕಮೆಂಟ್ ಮಾಡಿ ಆಯ್ತಾ. ಆ್ಯಂಡ್ ಈ ಥರ ಮಾಡಬೇಕು, ಮಾಡ್ತಾ ಇದ್ದೀನಿ ಅಂದರೆ ಓಕೆ, ಮಾಡ್ತಾ ಇಲ್ಲ ಅಂದರೆ ವಿಷಯ ತಿಳ್ಕೊಂಡೆ ಅಂತ ಮೆಸೇಜ್ ಹಾಕಿ, I mean comment ಮಾಡಿ. ಹೆಂಡತಿಗೆ ಏನು ಇಷ್ಟ ಆಗುತ್ತೆ ಅಂದರೆ, ನಾರ್ಮಲಿ ನಾವೆಲ್ಲಾದರೂ ಹೋಗಿದ್ದಾಗ ಹಸ್ಬೆಂಡ್ನ ಯಾರಾದರೂ ಕರೀತಾರೆ, ಬನ್ನಿ ಅಲ್ಲಿಗೆ ಹೋಗಿ ಬರೋಣ ಅಂತ. ಒಂದು ನಿಮಿಷ ನನ್ನ ವೈಫ್ನ ಕೇಳ್ತೀನಿ, ನಾನು ಹೋಗಿ ಬರಲಾ ಅಂತ ಕೇಳಿದಾಗ ವೈಫ್ ಖುಷಿ ಆಗುತ್ತೆ, ಬೇಡ ಅಂತ ಖಂಡಿತ ಹೇಳಲಾಗುತ್ತಾ, ಹ್ಞೂ ಅಂತಾರೆ. Because ಅಷ್ಟೇ ಎಕ್ಸ್ಪೆಕ್ಟ್ ಮಾಡೋದು. ಓಕೆ, ಆ್ಯಂಡ್ ಜೆಂಟ್ಸ್ಗೇನು ಹೊರಗಡೆ ದುಡ್ಡನ್ನ ಹೆಂಡತಿ ಹತ್ರ ಖರ್ಚು ಮಾಡಿಸ್ಬಾರ್ದು, ಜನ ಎಲ್ಲ ನೋಡ್ತಿರ್ತಾರೆ, ಜೆಂಟ್ಸ್ ಮಾಡಬೇಕು ಅಲ್ವಾ? ಸೊ ನೀವು ನೀವು ಇದೆಲ್ಲ ಸೈಕಾಲಜಿ, ಇನ್ನೂ ತುಂಬ ಇದೆ ವಿಷಯಗಳು. ಅಂದರೆ ನಾನು ಹೇಳ್ತಿರೋದು, ಒಂದು ಸಂಬಂಧನ ನೀವು ಉಳಿಸ್ಕೋಬೇಕು ಅಂದರೆ ಆ ಸಂಬಂಧಕ್ಕೆ ಇಷ್ಟವಾಗಿರೋದನ್ನ ನೀವು ಕ್ರಿಯೇಟ್ ಮಾಡಿ, ಆಗ ಆ ಸಂಬಂಧ ನಿಮ್ಮನ್ನ ರೆಸ್ಪೆಕ್ಟ್ ಮಾಡುತ್ತೆ. ಸಂಬಂಧ ತುಂಬ ವರ್ಷಗಳ ಕಾಲ, ತುಂಬ ಲಾಂಗ್ ಟರ್ಮ್ ಆ ಸಂಬಂಧ ನಮ್ಮ ಜೊತೆಲಿ ಉಳಿಯುತ್ತೆ. ಸೊ ಹಾಗಾಗಿ ನೀವು ಇನ್ನೊಬ್ರು ನಮ್ಮ ಜೊತೆ ಹೊಂದ್ಕೊಬೇಕು ಅನ್ನೋದಕ್ಕಿಂತ ಆ ವ್ಯಕ್ತಿಯ ಜೊತೆ ಆ ವ್ಯಕ್ತಿ ಮೇಲೇ ಹೊಂದ್ಕೊಳ್ಳುವಂಥದ್ದನ್ನ ಕ್ರಿಯೇಟ್ ಮಾಡಿಸಿ. ಸೊ ಸಂಬಂಧ ಬ್ಯೂಟಿಫುಲ್ ಆಗಿರುತ್ತೆ. ಇನ್ನು ತುಂಬ ಇದೆ ಸೈಕಾಲಜಿ, ಸದ್ಯಕ್ಕೆ ಸಾಕು. ಇನ್ನು ಮುಂದೆ ಬೇರೆಯವ್ರು ನಮ್ಮ ಜೊತೆ ಅಡ್ಜಸ್ಟ್ ಆಗಲಿ ಅಂತ ಅವ್ರ ಮೇಲೆ ಪ್ರೆಷರ್ ಹಾಕಬೇಡಿ. ಅವ್ರು ನಮ್ಮ ಜೊತೆ ಅಡ್ಜಸ್ಟ್ ಆಗೋ ಹಾಗೆ ಏನು ಮಾಡಬಹುದು ಅಂತ ಮಾಡಿ. ನಮ್ಮ ಜೊತೆ ಅಡ್ಜಸ್ಟ್ ಆಗೋಕ್ಕೋಸ್ಕರ ಅಲ್ಲ, ಫ್ರೀಕ್ವೆನ್ಸಿ ಹೈ ಆಗಿ ಕ್ರಿಯೇಟ್ ಮಾಡೋದಕ್ಕೋಸ್ಕರ. ಏನೆಲ್ಲ ಅರ್ಥ ಆಯಿತು ಕಮೆಂಟ್ ಮಾಡಿ. Thank you.